ದಾಸ್ ಪ್ರಕಾಶ್ ಅಂತೇಳಿ ನಾನು ಕರ್ನಾಟಕ ರಾಜ್ಯ SC ST ನೌಕರರ ಒಕ್ಕೂಟದ ರಾಜ್ಯಾಧ್ಯಕ್ಷ ಹಾಗೂ ನಮ್ಮ ಕರ್ನಾಟಕ ಅಹಿಂದ ಚಳುವಳಿಯ ರಾಜ್ಯ ಸಂಚಾಲಕರು ಕೂಡ ಆಗಿ ನಾನು
ಬೆಳೆಯಕ್ಕಾಗಲ್ಲ, ಬೆಂಗಳೂರು ಸಿಟಿಲಿ ಏನ್ ಮೇಡಮ್ ಕಷ್ಟ ಅಂತಾರೆ. ಎಲ್ರಿಗೂ ಕಷ್ಟ ಇರುತ್ತೆ, ನಿಮಗ್ ಮಾತ್ರ ಇದೆಯಾ? ಎಲ್ಲಾ ಮೇಲ್ಮಟ್ಟಕ್ಕೆ ಬೆಳೆದಂತ ವ್ಯಕ್ತಿಗೂ ಒಂದೊಂದು ಕತೆ ಇರುತ್ತೆ, ಅವ್ನು ಹೆಂಗ್ ಕಷ್ಟಪಟ್ಟು ಬೆಳೆದ ಅಂತ. ಅವ್ರಿಗೂ ಇದೇ ಸಮಾಜ ತಾನೇ ಇದ್ದಿದ್ದು, ಅವ್ರಿಗೂ ಹಿಂಗೆ ಸಮಾಜ ನೋವು ಕೊಡ್ತಿತ್ತು ತಾನೆ. ಅವ್ರಿಗೇನು ರೋಸ್ ಪೆಟಲ್ಸ್ ಹಾಸ್ಬಿಟ್ಟು ಬನ್ನಿ ನೀವು ಹಾರ ಹಾಕ್ಬಿಡ್ತೀವಿ ನೀವೇ ಲೀಡರ್ ಅಂತ ಯಾರು ಹೇಳಿಲ್ಲ ತಾನೆ.
ನಿಮ್ಮಲ್ಲಿ ಮಾತಾಡೋದೇನಂತಂದ್ರೆ, ಇವತ್ತಿನ ದಿನ
ಕಷ್ಟಪಟ್ಟು ಸಾಧನೆ ಮಾಡುವಂತ ಲಕ್ಷಾಂತರ ಕೋಟ್ಯಾಂತರ ವ್ಯಕ್ತಿಗಳಲ್ಲಿ ಒಂದು ವ್ಯಕ್ತಿ ಅವರೇ ಇವರ ಆದರ್ಶಗಳನ್ನ ಪಾಲಿಸುವಂತ ನಿಜವಾದ ವ್ಯಕ್ತಿಯಾಗಿರ್ತಾರೆ.
ಏನು ನಾವು ಕೆಂಗೇರಿ ಸಿರ್ಕೆ ಸರ್ಕಲ್ನಲ್ಲಿ ನಾವೀಗೇನು ಒಂದು ಅಂಬೇಡ್ಕರ್ ಜಯಂತಿಯ 134ನೇ ಜನ್ಮದಿನಾಚರಣೆಯನ್ನ ನಮ್ಮ
ಸರ್ ಹೇಳ್ದಂಗೆ, ಗುರುಗಳು ಹೇಳ್ದಂಗೆ ನೀವು ಬರೀ ಮಂತ್ರ ಪಠನೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು ಅದೆಲ್ಲ ಮಾಡಬೇಡಿ ಅಂತ ಹೇಳ್ತಿಲ್ಲ.
ಸಮುದಾಯದ ಎಲ್ಲರೂ ಸೇರಿ ಇಲ್ಲಿ ಬಹಳ ಅದ್ಧೂರಿಯಿಂದ ನಾವು ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಅದನ್ನ ಮಾಡೋದ್ರ ಜೊತೆಗೆ ಕರ್ಮ ಮಾರ್ಗ, ಕರ್ಮ ಮಾರ್ಗದಲ್ಲಿ ನೀವು ಹೇಗೆ ನಡಿಬೇಕು ಅನ್ನೋದನ್ನ ಹೇಳ್ಕೊಟ್ಟಂತ ಗುರುಗಳು ಅವರು.
ಈ ಒಂದು ಅಂಬೇಡ್ಕರ್ ಜಯಂತಿ ಇಡೀ ವಿಶ್ವಾದ್ಯಂತ ನಡೀತಾ ಇದೆ.
ಸಿಂಪಲ್ ಆಗಿ ಜೀವನ ನಡೆಸಿ ಅಂತ ಹೇಳ್ಕೊಟ್ಟವ್ರು ಅವರು.
ಇವತ್ತಿನ ದಿನ ಇಡೀ ಪ್ರಪಂಚಾದ್ಯಂತ ಎಲ್ಲ ದೇಶಗಳಲ್ಲೂ ಕೂಡ ಬಹಳ ಅದ್ಧೂರಿಯಿಂದ ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಅತಿ ಅದ್ಧೂರಿಯಿಂದ ಸರ್ಕಾರಿ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ.
ಕಾಂಪ್ಲಿಕೇಟ್ ಮಾಡ್ಕೋಬೇಡಿ, ಸರಿ ನೀನ್ ಏನ್ ನಂಬ್ತೀಯೋ ಬಿಡ್ತೀಯಪ್ಪ, ನೀನು ಬದುಕಿರೋ ತನಕ ಸಾಯೋ ತನಕ ತಲೆ ಎತ್ತಿ ನಾನೊಬ್ಬ ಒಳ್ಳೆ ವ್ಯಕ್ತಿ ಅಂತ ಗೌರವದಿಂದ ಬದುಕು ಅಂತ ಹೇಳಿದ್ದು. ಆ ಗೌರವ ನಮ್ಗೆಲ್ಲ ಸಿಗ್ಬೇಕು ಅಂದ್ರೆ ಅವರ ಪ್ರತಿಯೊಂದು ವಾಕ್ಯಗಳನ್ನು ನಾವು ಮನಸ್ಸಿನಲ್ಲಿ ತುಂಬಿಸ್ಕೊಂಡು ಜೀವನದಲ್ಲಿ ಅಳವಡಿಸ್ಕೋಬೇಕು.
ಆದರೆ ನಾನು ಈ ಸಂದರ್ಭದಲ್ಲಿ ನಾನು ಎಲ್ಲ ಭಾರತೀಯರೆಲ್ಲರಲ್ಲೂ ಕೂಡ ನಮ್ಮ ಎಲ್ಲ ಸಮುದಾಯದ ಬಡ ಜನತೆಗಳಿಗೆ ಕೇಳ್ಕೊಳ್ಳೋದೇನೆಂದ್ರೆ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅವ್ರ ಹುಟ್ಟಿದ ದಿನ 134ನೇ ವರ್ಷನ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಎಸ್ಪೆಷಲಿ ಯಂಗ್ಸ್ಟರ್ಸ್ ಏನ್ ಗೊತ್ತಾ, ಅಲ್ಲಲ್ಲಲ್ಲ ಓಡಾಡ್ತೀರಾ, ಅವ್ರದ್ದು ನೂರಾರು ವಿಚಾರಗಳು ಕೇಳ್ಕೊಳ್ತೀರಾ. ಆದ್ರೆ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ, ಅವ್ರಿಗೆ ಯಾರೇ ಬಂದು ಹೀಯಾಳಿಸಿದ್ರು ನೋವು ಕೊಟ್ರು ಅವರು ಫಿಸಿಕಲಿ ಹೋಗಿ ಅಟ್ಯಾಕ್ ಮಾಡ್ಲಿಲ್ಲ ಪ್ರಾಣಿ ತರ.
ಬರೀ ಹುಟ್ಟುಹಬ್ಬ ಆಚರಣೆ ಮಾಡೋದಲ್ಲ, ಅದಕ್ಕೋಸ್ಕರ ನಾವು ಅವರ ತತ್ವ ಸಿದ್ಧಾಂತಗಳನ್ನ ನಾವು ಮೈಗೂಡಿಸ್ಕೊಂಡು ನಾವು ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬಂದು ನಾವು ಕೂಡ ಈ ಒಂದು ಈ ದೇಶದ ಮುಂಚೂಣಿ ಬಂದು ನಾವು ಕೂಡ ಈ ಒಂದು ಏನು ಸಮಾಜನ ಪರಿವರ್ತನೆ ಮಾಡೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಸನ್ನದ್ಧರಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲ ನಾಗರಿಕ ಬಂಧುಗಳಲ್ಲಿ ಮತ್ತು ನಮ್ಮ ಎಲ್ಲ ಸಮಾಜದ ಈ ಭಾರತೀಯ ಎಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ.
ಏಯ್ ಏನೋ ಹಂಗ್ ಮಾತಾಡ್ತೀಯ ಬಾಯ್ಲಿ ನಿಂಗ್ ಹೊಡೆದಾಕ್ತೀನಿ ಅಂತ ಹಂಗ್ ಮಾಡ್ಲಿಲ್ಲ. ಆ ಆದರ್ಶವನ್ನ ನಮ್ ತಲೆಯಲ್ಲಿ ತುಂಬಿಸ್ಕೋಬೇಕು. ಯಾವ ರೀತಿ ಗೆದ್ದು ತೋರ್ಸಿದ್ರು ಅವರು, ಜ್ಞಾನದಿಂದ ಗೆದ್ದು ತೋರ್ಸಿದ್ರು ಅವರು. ದೊಡ್ಡ ವ್ಯಕ್ತಿ ಆಗಿ ನೋಡಿ ಇಡೀ ದೇಶ ಇಡೀ ಪ್ರಪಂಚ ಅವ್ರು ಜೈಕಾರ ಹಾಕೋ ಹಾಗಾದ್ರು. ನೀವು ಹೋಗ್ಬಿಟ್ಟು ನಾಲ್ಕು ಜನಕ್ಕೆ ಹೊಡೆದ್ಬಿಟ್ರೆ ಏನೋ ಮಾತಾಡ್ತೀಯಾ ನಮ್ದಿದು ಹಂಗೆ ಹಿಂಗೆ ಅಂತ ಹೇಳಿದ್ರೆ ನೀವ್ ಏನೋ ಅಚೀವ್ ಮಾಡಕ್ಕಾಗಲ್ಲ. ತಿರ್ಗಾ ನೀವ್ ಅತಿರೇಕಕ್ಕೆ ಹೋದ್ರೆ ಜೈಲ್ಗೆ ಹಾಕ್ತಾರೆ. ಯಾವತ್ತು.
ಅಂಬೇಡ್ಕರ್ ಅವರ 134ನೇ ಜನ್ಮ ಜಯಂತಿಯನ್ನು ಇಡೀ ವಿಶ್ವವೇ ಆಚರಿಸ್ತಾ ಇದೆ. ಅದರಲ್ಲೂ ಈ ಜಗತ್ತಿಗೆ ಒಂದು ಸಂವಿಧಾನ ಕೊಟ್ಟಂಥ ವ್ಯಕ್ತಿತ್ವ ಇವತ್ತು ನಿಜವಾಗ್ಲೂ ಕೂಡ ನಾಲೆಜ್ ಡೇ ಅಂತ ಹೇಳಿದ್ರೆ, ನಾಲೆಡ್ಜ್ ಡೇ ಅಂತ ಏನಾದರೂ ಜಗತ್ತಲ್ಲಿದ್ದರೆ ಅದು ಅಂಬೇಡ್ಕರ್ ಅವರ ಜ್ಞಾನದ ಡೇ. ಅಂಥ ಒಬ್ಬ ವ್ಯಕ್ತಿತ್ವವನ್ನು ಇವತ್ತು ಭಾರತದಾದ್ಯಂತ, ವಿಶ್ವದಾದ್ಯಂತ ಇವತ್ತು ನಿಜವಾಗ್ಲೂ ಕೂಡ ಜನ್ಮದಿನವನ್ನು, ಅಂಬೇಡ್ಕರ್ ಅವರ ಜನ್ಮದಿನವನ್ನು, 134ನೇ ಜನ್ಮದಿನವನ್ನು ನಿಜವಾಗ್ಲೂ ಅರ್ಥಪೂರ್ಣವಾಗಿ ನಿಜವಾಗ್ಲೂ ಕೂಡ ಆಚರಿಸ್ತಿರ್ತಕ್ಕಂಥದ್ದು. ಇವತ್ತು ಆತ್ಮಾನಂದ ತನ್ನ ವೇದಿಕೆ ಮುಖಾಂತರ ಇಡೀ ಕೆಂಗೇರಿಯ ಇಡೀ ನಾಡ ಬೀದಿಯಲ್ಲಿ, ಕೆಂಗೇರಿಯ ಬೀದಿಯಲ್ಲಿ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನು ಮೆರವಣಿಗೆ ಮಾಡೋದ್ರ ಮುಖಾಂತರ
ಉಪನಗರ ಕೆಂಗೇರಿ ಉಪನಗರಕ್ಕೆ ಮಹಾತ್ಮ ಗಾಂಧೀಜಿಯವರು ಬಂದಿದ್ರು ಅನ್ನುವಂಥದ್ದು ನಮಗೆ ದಾಖಲೆ ಇದೆ. ಅಂತ ಮಹಾತ್ಮರು ಬಂದಿದಂಥ ಒಂದು ಏರಿಯಾ ಕೆಂಗೇರಿ ಉಪನಗರದಲ್ಲಿ ಪಕ್ಕದಲ್ಲೇ ವಿಶ್ವವಿದ್ಯಾನಿಲಯ ಇದೆ, ಬೆಂಗಳೂರು ವಿಶ್ವವಿದ್ಯಾನಿಲಯ. ವಿಶ್ವೇಶ್ವರಯ್ಯ ಬಡಾವಣೆಯ ಈ ಒಂದು ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಅನೇಕ ದಲಿತ ಬಂಧುಗಳು ಹೆಚ್ಚು ವಾಸಿಸುವಂಥ ಒಂದು ಸ್ಥಳ, ಏರಿಯಾ, ಬಡಾವಣೆ ಇದು. ಹಾಗಾಗಿ ಅನೇಕ ದಲಿತ ಹೋರಾಟಗಳನ್ನು ಮಾಡಿದಂಥ ರಾಜ್ಯಾದ್ಯಂತ ನಾಯಕರು ಈ ಭಾಗದಲ್ಲಿದ್ದಾರೆ. ಅವರೆಲ್ಲರ ಒತ್ತಾಯ ಒಂದೇ, ಇಲ್ಲಿ ಅಂಬೇಡ್ಕರ್ ಪುತ್ಥಳಿ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಹಕ್ಕೊತ್ತಾಯ. ಅದಕ್ಕೆ ಪೂರಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇಲ್ಲಿನ ಸ್ಥಳೀಯ ಶಾಸಕರಾದಂಥ ಎಸ್.ಟಿ. ಸೋಮಶೇಖರ್ ಗೌಡರು ಕೂಡ ಇದಕ್ಕೆ ನಾನು ಖಂಡಿತವಾಗ್ಲೂ ಮುಂದಿನ ದಿನ ಏಪ್ರಿಲ್ 14 ವರ್ಷಕ್ಕೆ ಅಂಬೇಡ್ಕರ್ ಪುತ್ಥಳಿಯನ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅನೇಕ ಕಾರ್ಯಕ್ರಮಗಳಿದೆ, ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಭಾಗವಹಿಸ್ತೀನಿ ಎಂದಿದ್ದಾರೆ. ಅಂಬೇಡ್ಕರ್ ಜಯಂತಿಗೆ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸ್ಥಳೀಯರು ಬಂದು ಭಾಗವಹಿಸಿದ್ದಾರೆ. 134ನೇ ಜಯಂತ್ಯೋತ್ಸವವನ್ನು ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ದಲಿತ ಸಂಘಟನೆಯ ಮುಖ್ಯ ಮುಖಂಡರಾದಂಥ ಮುನ್ರಾಜ್ ಅವರು, ದಾಸ್ ಪ್ರಕಾಶ್ ಅವರು, ಹಾಗೆ ನಮ್ಮ ಜೊತೆ ಖ್ಯಾತ ಜನಪದ ಗಾಯಕರಾದಂಥ ಅಪ್ಕೆರೆ ತಿಮ್ಮರಾಜಣ್ಣವರು, ರೂಪಾಯರವರು ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ.
ಎಲ್ಲ ನಾಯಕರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನದ ಪ್ರಯುಕ್ತ ಆತ್ಮೀಯ ಸ್ನೇಹಿತ, ಹೋರಾಟದ ಬಂಧು ನಮ್ಮ ಆತ್ಮಾನಂದ ಅವರವರು ಭೀಮ ಚೇತನ ಟ್ರಸ್ಟ್ ವತಿಯಿಂದ ಇವತ್ತು ಶಿರ್ಕೆ ಸರ್ಕಲಲ್ಲಿ ಅಂಬೇಡ್ಕರ್ ಜಯಂತಿಯ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದಾರೆ. ಅವರಿಗೆ ನಿಜಕ್ಕೂ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅವ್ರ ಜೊತೆಗೆ ಮುಂದಿನ ದಿನಗಳಲ್ಲೂ ಸಹ ಇಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಾಣ ಮಾಡೋದಕ್ಕೆ ಅವ್ರ ಜೊತೆ ನಾವು ಸಹ, ನಮ್ಮ ಸಂಘಟನೆ ಸಹ ಕೈ ಜೋಡಿಸುತ್ತೆ ಅಂತ ಹೇಳ್ತಾ, ಸುವರ್ಣ ಕರ್ನಾಟಕ ಭೀಮಸೇನೆ ಅವ್ರ ಜೊತೆಗಿರುತ್ತೆ ಅಂತೇಳಿ ಅವ್ರಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಆತ್ಮಾನಂದ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಜೈ ಭೀಮ್.